ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಪಾಲ್ಗೊಂಡ ಸ್ವಾತಂತ್ರ್ಯ ಹೋರಾಟಗಾರರಾದ ಅಂಕೋಲಾ ಸೂರ್ವೆಯ ವೆಂಕಣ್ಣ ಬೊಮ್ಮಯ್ಯ ನಾಯಕ್, ಮುಂಡಗೋಡದ ಲೀಲಾಬಾಯಿ ಇಂಗಳಗಿ ಮತ್ತು ಹಳಿಯಾಳದ ಮಂಗೇಶ್ ಪಾಟೀಲರನ್ನ ಅವರ ಮನೆಯಲ್ಲಿ ಜಿಲ್ಲಾಡಳಿತದ ಪರವಾಗಿ ಮಂಗಳವಾರದಂದು ಸನ್ಮಾನಿಸಲಾಯಿತು. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಪಾಲ್ಗೊಂಡ ಹೋರಾಟಗಾರರನ್ನ ಅವರ ಮನೆಯಲ್ಲೇ ಸನ್ಮಾನಿಸಬೇಕೆಂದು ಕೇಂದ್ರ ಗೃಹ ಸಚಿವಾಲಯದ ಸೂಚನೆಯಂತೆ ಉತ್ತರ ಕನ್ನಡ ಜಿಲ್ಲಾಡಳಿತದ ಪರವಾಗಿ ಸ್ವಾತಂತ್ರ್ಯ ಹೋರಾಟಗಾರರ ಮನೆಗೆ ತೆರಳಿ ಸನ್ಮಾನಿಸಲಾಯಿತು. ಕರಬಂದಿನಾಡು ಅಂಕೋಲಾ ಸೂರ್ವೆಯ ಹಿರಿಯ ನೂರ ಮೂರು ವರ್ಷದ ಸ್ವಾತಂತ್ರ್ಯ ಹೋರಾಟಗಾರ ವೆಂಕಣ್ಣ ಬೊಮ್ಮಯ್ಯ ನಾಯ್ಕರನ್ನ ಅವರ ಮನೆಯಂಗಳದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸನ್ಮಾನಿಸಿ ಗೌರವಿಸಿದ್ರು. ಕರ ನಿರಾಕರಣೆಗೆ ಅಡಿಪಾಯ ಹಾಕಿದ ನಾಡು ಸೂರ್ವೆಯಲ್ಲಿ ಬ್ರಿಟಿಷರ ವಿರುದ್ಧ ಕರ ನೀಡಲು ನಿರಾಕರಿಸಿದ ಪುಣ್ಯಭೂಮಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕ ನಿರ್ಮಿಸುವಂತೆ ವೆಂಕಣ್ಣ ನಾಯಕ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಿಸಿದ ಹಿನ್ನೆಲೆಯಲ್ಲಿ ನಮಗೆ ಈ ಘಳಿಗೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ದೊರೆತಿರುವುದು ಪುಣ್ಯ. ವಿಶ್ವದಲ್ಲಿಯೇ ಸ್ವಾತಂತ್ರ್ಯ ಹೋರಾಟ ಅತಿ ದೊಡ್ಡ ಮತ್ತು ಸಾಮಾನ್ಯ ಜನರ ಅಸಾಮಾನ್ಯ ಹೋರಾಟ. ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವುದೇ ಹೋರಾಟದಲ್ಲಿ ಪಾಲ್ಗೊಳ್ಳೋದು ವಿಶೇಷವಲ್ಲ. ಯಾವುದೇ ಪ್ರತಿಫಲಾಪೇಕ್ಷೆ ಬಯಸದೆ ಸಾಮಾನ್ಯ ಜನರು ಹೋರಾಟದಲ್ಲಿ ತೊಡಗಿಸಿಕೊಂಡು ದೇಶಾಭಿಮಾನವನ್ನ ಮೆರೆದಿರುವುದು ವಿಶೇಷ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದರು.
ನಮ್ಮ ಭಾರತ ದೇಶದ ಸ್ವತಂತ್ರ ಹೋರಾಟದಲ್ಲಿ ಸ್ವರ್ಣ ಅಕ್ಷರದಲ್ಲಿ ಬರೆಯುವಂತಹ ಒಂದು ಸ್ಥಾನವನ್ನು ಹಲವಾರು ತಲೆಮಾರುಗಳಾಗಿ ನಮಗೆಲ್ಲ ಹೆಮ್ಮೆ ತನ್ ತರುವಂಥ ರೀತಿಯಲ್ಲಿ ಅಂಕೋಲದ ಹೆಸರನ್ನು, ಉತ್ತರ ಕನ್ನಡದ ಹೆಸರನ್ನು ಇಂಥ ಒಂದು ವಿಶ್ವದಲ್ಲಿ ದೊಡ್ಡ ಒಂದು ಹೋರಾಟ ಏನಿದೆ ಮಾನವ ಇತಿಹಾಸದಲ್ಲಿ ಹಲವಾರು ದೇಶಗಳಿಗೆ ಉದಾಹರಣೆಯಾಗಿರುವಂಥ ಒಂದು ದೊಡ್ಡ ಒಂದು ಹೋರಾಟ ಏನಿದೆ ಅದರ ಅಂಗವಾಗಿ ಅಂಕೋಲವನ್ನು ಉತ್ತರ ಕನ್ನಡನ ತಗೊಂಡೋಗಿ ಇಟ್ಟು ನಮಗೆಲ್ಲ ಸ್ವಾತಂತ್ರ್ಯ ಮತ್ತು ಹೆಮ್ಮೆಯನ್ನು ತಂದುಕೊಟ್ಟಿರುವಂಥ ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಇವತ್ತು ಅದರ ಒಂದು ಎಂಬಾಡಿಮೆಂಟ್ ಅಂತ ಹೇಳಬೇಕು, ಬಿಂಬವಾಗಿ ನಾವು ಅಜ್ಜ ವೆಂಕಣ್ಣ ನಾಯಕ್ ಅವರನ್ನು ನಾವು ಇವತ್ತು ನಾವು ಸನ್ಮಾನ ಮಾಡುವುದು ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಅವರ ಒಂದು ಏನು ಆ ಒಂದು ಹೋರಾಟದ ಒಂದು ಗುರುತಾಗಿ ಅವರು ಈಗ ನಮಗೆ ಒಂದು ಸಂತೋಷವನ್ನು, ಒಂದು ಗೌರವವನ್ನು ಅವರ ಮುಖಾಂತರ ನಾವೆಲ್ಲರೂ ಪಡೆದುಕೊಳ್ಳಕ್ಕೆ ಇವತ್ತು ನಾವು ಬಂದಿದ್ದೀವಿ ಅಂತ ಭಾವಿಸ್ಬೇಕಾಗುತ್ತೆ.
ಸಹಾಯಕ ಆಯುಕ್ತ ರಾಘವೇಂದ್ರ ಜಗಲಾಸರ್ ಮಾತನಾಡಿ, ಇಂತಹ ಮಹನೀಯರು ಮುಂದಿನ ತಲೆಮಾರಿಗೆ ಮಾದರಿ. ನಾವು ಇವರು ನೀಡಿದ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಳೋದ್ರೊಂದಿಗೆ ಕಾಪಿಟ್ಟುಕೊಳ್ಳಬೇಕಿದೆ. ನನಗೆ ಇಂತಹ ಪುಣ್ಯಭೂಮಿಯಲ್ಲಿ ಕೆಲಸ ನಿರ್ವಹಿಸುವ ಭಾಗ್ಯ ದೊರಕಿರೋದು ಹೆಮ್ಮೆ ಎಂದರು.
ಕ್ರಮ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಆ, ಮನಸ್ಸಿಗೆ ನಾಟುವಂಥ ಒಂದು ಮಾತುಗಳಿಂದ ಶುರು ಮಾಡ್ಕೋತಾರೆ. ನಾವು ನಡೆದು ಬಂದಂಥ ದಾರಿ, ಒಂದು ಫ್ರೀಡಮ್ ಸ್ಟ್ರಗಲ್ ಅಂತ ಅನ್ನುವಂಥದ್ದು ಏನಿತ್ತು, ಸ್ವಾತಂತ್ರ್ಯ ಹೋರಾಟ, ಅದು ನಾವು ಇವತ್ತಿಗೆ ನೋಡಿದಷ್ಟು ಮ್ಯಾಗ್ನಿಟ್ಯೂಡ್ ಏನೇನೋ ನಾವು ಅದನ್ನ ಊಹಿಸ್ಲಿಕ್ಕೆ ಆಗೋದಿಲ್ಲ. ಸಾಹೇಬ್ರ ಹೇಳದ ಹಾಗೇನೆ ವಿಶ್ವದಾದ್ಯಂತ ಅತಿ ದೊಡ್ಡ ಹೋರಾಟ ಅಂತಂದ್ರೆ ಅದನ್ನ ಭಾರತ ಸ್ವತಂತ್ರ ಹೋರಾಟ ಅಂತ ಅನ್ನೋಂಥ ಆ, ಮಾತಿಗೆ ಯಾರು ಅಲ್ಲಿಗಳಿಲಿಕ್ಕೆ ಆಗೋದೇ ಇಲ್ಲ. ಅದರಲ್ಲೂ ಸಹಿತ ದಕ್ಷಿಣ ಭಾರತದಲ್ಲಿ ಉತ್ತರ ಕನ್ನಡ ಅನ್ನುವಂಥದ್ದು ಏನಿದೆ ಅದು ಸುವರ್ಣಾಕ್ಷರಗಳಲ್ಲಿ ಅದನ್ನ ಬರೆದಿಡ್ತಾರೆ. ಅದರಲ್ಲೂ ಅಂಕೋಲ ಸಾಲ್ಟ್ ಸತ್ಯಾಗ್ರಹ ಅಂತ ಅನ್ನುವಂಥದ್ದು ಏನಿದೆ, ಅದಕ್ಕಾಗಿ ಮನೆ ಮನೆ ರೋಡ್ ರೋಡ್ಗಳಲ್ಲಿ ಪೊಲೀಸರಿಂದ ಲಾಠಿ ತಿನ್ಲಾರ್ದಂತ ವ್ಯಕ್ತಿ ಇಲ್ಲ ಅಂತ ಅನ್ನುವಂಥ ಒಂದು ಮಾತನ್ನ ನಾವು ನೆನ್ಸ್ಕೋಬೇಕಾಗತ್ತೆ ಇವತ್ತು. ಇಲ್ಲಿವರೆಗೂ ಬಂದಾಯ್ತು, ಇಷ್ಟು ವರ್ಷಗಳೆಲ್ಲ ಆಯ್ತು, ಇವತ್ತಿಗೆ ಎಪ್ಪತ್ತೈದನೇ ವರ್ಷ. ಇವತ್ತು ನಾವ್ ಏನಿದ್ರು ಸಹಿತ ಅದನ್ನ ಹಿಸ್ಟ್ರಿ ಬುಕ್ಸ್ ಅಲ್ಲಿ ಮಾತ್ರ ಓದ್ಬೋದು, ಬಟ್ ಅದನ್ನ ನಾವು ಜನಗಳಿಗೆ ತಲುಪಿಸುವಂತ ಒಂದು ಕೆಲಸ ವೆಂಕಣ್ಣ ನಾಯಕ ಅಂತ ಮಹನೀಯರ ಕತೆಗಳನ್ನ ನಾವು ಹೆಚ್ಚಾಗಿ ನಮ್ಮ ಬರುವಂತ ಯುವ ಪೀಳಿಗೆಗಳಿಗೆ ಅವರು ಪಟ್ಟಂತ ಕಷ್ಟ, ಅವರು ನೋಡಿದಂತ ಕಾಲಘಟ್ಟಗಳನ್ನ ಅದನ್ನ ನಾವು ವಿವರಣೆ ಮಾಡ್ತಾ ಹೋದ್ರೆ ನಮ್ಮ ಸಮಾಜದಲ್ಲಿ ನಾವು ಆ, ಏನಂತೀರಿ ಸೆಲ್ಫ್ ಇಂಟ್ರೋಸ್ಪೆಕ್ಷನ್ ಅಂತ ಅನ್ನೋಂಥ ಒಂದು ಕಾರ್ಯ, ಒಂದು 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 ಹ್ಯಾಬಿಟ್ ಅನ್ನ ನಾವು ಡೆವಲಪ್ಮೆಂಟ್ ಮಾಡ್ಕೋಬಹುದು ಅಂತ ಅನ್ನೋಂಥ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತೀನಿ.
ತಹಶೀಲ್ದಾರ್ ಉದಯ್ ಕುಂಬಾರ್, ಪುರಸಭಾ ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕ ನರೇಂದ್ರ ನಾಯಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸವಿತಾ ನಾಯಕ್, ಪಿಡಿಒ ಗಿರೀಶ್ ನಾಯಕ್, ಉಪತಹಶೀಲ್ದಾರ್ ಹರಿಕಂತ್ರ, ಕಂದಾಯ ನಿರೀಕ್ಷಕ ಮಂಜುನಾಥ್ ನಾಯ್ಕ್, ಪ್ರಮುಖರಾದ ದೇವಾನಂದ್ ಗಾಂವ್ಕರ್, ಗೋಪು ನಾಯಕ್ ಅಡ್ಲೂರ್, ಹರಿಶ್ಚಂದ್ರ ನಾಯಕ್, ಸುಧೀರ್ ನಾಯಕ್, ನಾರಾಯಣ್ ನಾಯಕ್, ಜಯರಾಮ್ ನಾಯಕ್, ರಾಮಚಂದ್ರ ನಾಯಕ್, ಲಕ್ಷ್ಮೀಧರ್ ನಾಯಕ್, ವೆಂಕಣ್ಣ ಬೊಮ್ಮಯ್ಯ ನಾಯಕರ ಮಕ್ಕಳಾದ ಅಶೋಕ್, ನಿತ್ಯಾನಂದ್ ಮತ್ತು ಗ್ರಾಮಸ್ಥರು, ಕುಟುಂಬದವರು ಉಪಸ್ಥಿತರಿದ್ದರು. ರಾಜೇಶ್ ಮಾಸ್ತರ್ ನಿರ್ವಹಿಸಿದ್ರು. ಇಂತಹ ಚೇತನಗಳು ಈ ನಾಡಿನ ಹೆಮ್ಮೆ. ಇವರ ಮಧ್ಯೆ ನಾವು ಇರೋದು ವಿಶೇಷ ಸೌಭಾಗ್ಯ. ಇಲ್ಲಿ ಸ್ವಾತಂತ್ರ್ಯ ಸ್ಮಾರಕ ಭವನ ನಿರ್ಮಿಸಲು ಈ ಆಗಸ್ಟ್ ಹದಿನೈದರ ಒಳಗೆ ಕಾರ್ಯ ಹಮ್ಮಿಕೊಳ್ಳಲು ಯೋಜನೆ ಸಿದ್ಧಗೊಳಿಸಲಾಗುವುದು. ಇದು ನಮ್ಮ ಕರ್ತವ್ಯ ಎಂದರು.
ಅಂಕೋಲದ ಒಂದು ವೆಂಕಣ್ಣ ನಾಯಕ್ ಅಜ್ಜ ಅವರು ಇನ್ನಿತರರು ಎಲ್ಲರೂ ಸೇರಿ ಮಾಡಿರುವಂಥ ಈ ಹೋರಾಟ ತುಂಬ ವಿಶಿಷ್ಟವಾದದ್ದು. ಅದಲ್ಲಿ ಅಂಥ ಒಂದು ಹೋರಾಟದಲ್ಲಿ ಭಾಗವಾಗಿದ್ದ ದೊಡ್ಡ ವ್ಯಕ್ತಿಯನ್ನು ನಮ್ಮ ಕಾಲದಲ್ಲಿ ನಾವು ಅವರ ಒಂದು ಆಶೀರ್ವಾದ ಪಡಲಿಕ್ಕೆ ನಮಗೊಂದು ಅವಕಾಶ ಸಿಗಿದೆ ಅನ್ನುವಂಥದ್ದು ನಮ್ಮ ಹೆಮ್ಮೆ ಅಂತ ನಾವು ಈ ಒಂದು ಅಂಕೋಲದ ಇತಿಹಾಸವನ್ನು ನಾವು ಒಂದು ಎಲ್ಲ ತಲೆಮಾರುಗಳೇ ಮುಂದೆ ಬರುವವರೆಗೂ ಗೊತ್ತಾಗೋ ರೀತಿಯಲ್ಲಿ ಇದನ್ನು ಒಂದು ಸ್ಮಾರಕವನ್ನು ಮಾಡಬೇಕನ್ನುವಂಥ ಒಂದು ಏನೊಂದು ಜನರ ಎಲ್ಲರ ಒಂದು ಬೇಡಿಕೆ ಇದೆ. ಅದಲ್ಲಿ ನಮ್ಮದು ಸಹಿತ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆಸೆಯಲ್ಲಿ ಕನಸಲ್ಲಿ ನಮಗೂ ಇಚ್ಛಾಶಕ್ತಿ ಇದೆ. ಅದಲ್ಲಿ ಅದಕ್ಕೆ ಬೇಕಾಗಿರುವಂಥ ಜಾಗದ ವಿಚಾರ ಈಗಾಗಲೇ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದನ್ನು ಕೂಡಲೇ ನಾವು ಅದಕ್ಕೆ ಇದನ್ನು ವಿಧಿಸಿ ಆ ಒಂದು ಜಾಗವನ್ನು ಗುರುತಿಸಿಕೊಡುವಂಥ ಕೆಲಸವನ್ನು ಬಹುಶಃ ಈ ಒಂದು ಎಪ್ಪತ್ತೈದನೇ ಸ್ವತಂತ್ರ ಹೋರಾಟ ದಿವಸದ ಒಳಗಡೆ ನಾವು ಮಾಡುವಂಥ ವಿಚಾರವನ್ನು ಮಾಡಬೇಕು.
ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಅಂಗವಾಗಿ ತೊಂಬತ್ತೇಳನೇ ವರ್ಷದ ಸ್ವಾತಂತ್ರ್ಯ ಹೋರಾಟಗಾರ್ತಿ ಲೀಲಾಬಾಯಿ ಇಂಗಳಗಿ ಅವರಿಗೆ ಜಿಲ್ಲಾಡಳಿತದ ಪರವಾಗಿ ಶಿರ್ಸಿಯ ಸಹಾಯಕ ಆಯುಕ್ತ ದೇವರಾಜ್ ಡಿ ಮಂಗಳವಾರ ಮನೆಗೆ ತೆರಳಿ ಸನ್ಮಾನಿಸಿದರು. ಅಲ್ಲದೆ ಲೀಲಾಬಾಯಿ ಇಂಗಳಗಿ ಸ್ವಾತಂತ್ರ್ಯ ಹೋರಾಟ ಮಾಡಿರುವ ಬಗ್ಗೆ ಮಾಹಿತಿ ಪಡೆದುಕೊಂಡರು. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ದೇವರಾಜ್, ರಾಜ್ಯ ಸರ್ಕಾರದ ಆದೇಶದ ಅನ್ವಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದಂತಹ ಲೀಲಾಬಾಯಿ ಇಂಗಳಗಿ ಅವರನ್ನ ಸನ್ಮಾನ ಮಾಡಲು ಬಂದಿದ್ದೆವು. ತಿರಂಗ ಧ್ವಜವನ್ನ ಹಿಡಿದು ಸ್ವಾತಂತ್ರ್ಯ ಬೇಕೇ ಬೇಕು ಎಂದು ಅವರ ಧ್ವನಿಯಲ್ಲಿ ಈಗ ಕೇಳ್ತಿದ್ರೆ ನಮಗೆ ರೋಮಾಂಚನ ಆಗುತ್ತದೆ. ಅವರ ಹೋರಾಟದ ಫಲವಾಗಿ ನಾವು ಇಂದು ಸ್ವಾತಂತ್ರ್ಯ ಅನುಭವಿಸುತ್ತಿದ್ದೇವೆ. ಅದನ್ನ ಎಲ್ಲರಿಗೂ ಕೊಟ್ಟಂತಹ ಈ ಮಹಾತಾಯಿಗೆ ನನ್ನ ನಮನ ಸಲ್ಲಿಸುತ್ತೇನೆ ಎಂದರು.
ರಾಜ್ಯ ಸರ್ಕಾರದ ಆದೇಶದನ್ವಯ ಹಾಗೂ ನಮ್ಮ ಜವಾಬ್ದಾರಿ ಆಗಿರ್ತಕ್ಕಂಥದ್ದು, ಇವತ್ತಿನ ದಿನ ನಾವು ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದರಲ್ಲಿ ಒಬ್ಬರಾದಂತಹ ಲಲಿತಾಬಾಯಿ ಅವ್ರನ್ನ ಸನ್ಮಾನ ಮಾಡ್ಲಿಕ್ಕಾಗಿ ನಾವು ಇಲ್ಲಿ ಅವ್ರ ಮನೆಯಲ್ಲಿದ್ದೇವೆ. ಬಹಳ ಖುಷಿಯಿಂದ ಅವರ ಮಾತುಗಳನ್ನ ಕೇಳ್ತಾ ಅವ್ರಗಳನ್ನ ಅವರ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದಾಗ ತುಂಬಾ ನಮಗೂ ಕೂಡ ರೋಮಾಂಚನ, ಹೇಗಾಗಿತ್ತು, ಹೇಗೆ ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ರು, ಅಥವಾ ತಿರಂಗ ಜೆಂಡವನ್ನ ಬ್ರಿಟಿಷ್ ಮುಂದೆ ಇಡ್ತಾನೆ ನಮಗೆ ಸ್ವತಂತ್ರ ಬೇಕೇ ಬೇಕು ಅಂತ ಅವರ ಧ್ವನಿಯಲ್ಲಿ ಈಗ ಕೇಳ್ತಾ ಇದ್ರೆ ನಮಗೆ ಒಂಥರ ರೋಮಾಂಚನ ಆಗ್ತಾ ಇದೆ. ಅಂತವರಿಗೆ ಸನ್ಮಾನ ಬಂದು ಮಾಡ್ಲಿಕ್ಕೆ ತುಂಬಾ ಖುಷಿಯಾದ ವಿಚಾರ. ಅವರ ಒಂದು ಹೋರಾಟದ ಫಲವಾಗಿ ನಾವಿವತ್ತು ಸ್ವತಂತ್ರವನ್ನ ಅನುಭವಿಸ್ತಾ ಇದ್ದೇವೆ. ಅದನ್ನ ಎಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂತಹ ಮಹಾತಾಯಿಗೆ ಮತ್ತೊಮ್ಮೆ ನಮ್ಮ ನಮನಗಳನ್ನ ಸಲ್ಲಿಸ್ತಾ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನ ಮಾಡಿದ್ದೇವೆ. ಈ ಸ್ವಾತಂತ್ರ್ಯವನ್ನ ನಾವು ಮುಂದಿನ ಪೀಳಿಗೆಗೆ ಹೇಗೆ ಮುಂದುವರ್ಸ್ಕೊಂಡು ಹೋಗ್ತೇವೆ, ಹೇಗೆ ಉಳಿಸ್ತೇವೆ, ಹೇಗೆ ಬೆಳೆಸ್ತೇವೆ ಅನ್ನೋದು ತುಂಬಾ ಮಹತ್ವವಾದ ವಿಚಾರ.
ಕಳೆದ ಎರಡು ವರ್ಷಗಳಿಂದ ನಮ್ಮ ತಾಯಿ ಸ್ವಾತಂತ್ರ್ಯ ಹೋರಾಟಗಾರ್ತಿ ಲೀಲಾಬಾಯಿ ಅವರಿಗೆ ಪಿಂಚಣಿ ಬರುತ್ತಿಲ್ಲ ಎಂದು ಶಿರಸಿಯ ಸಹಾಯಕ ಆಯುಕ್ತ ದೇವರಾಜ್ ಅವರಿಗೆ ಲೀಲಾಬಾಯಿ ಇಂಗಳೆಯವರ ಮಗ ಇದೇ ಸಂದರ್ಭದಲ್ಲಿ ಮನವಿ ಸಲ್ಲಿಸಿದರು. ಈಗಾಗಲೇ ಜಿಲ್ಲಾ ಖಜಾನೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ದೇವೆ. ಲೀಲಾಬಾಯಿ ಇಂಗಳಗಿಯವರ ಪಿಪಿಒ ಬಟವಡೆದಾರರ ಮೂಲ ಭಾಗವನ್ನ ಬ್ಯಾಂಕ್ನವರು ಕಳೆದುಕೊಂಡಿರೋದ್ರಿಂದ ಪಿಂಚಣಿ ಬರುತ್ತಿಲ್ಲ ಎಂದು ಜಿಲ್ಲಾ ಖಜಾನೆಯವರು ತಿಳಿಸಿದ್ದಾರೆ ಎಂದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಪಿಂಚಣಿ ಬರುವ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಉಪವಿಭಾಗಾಧಿಕಾರಿ ದೇವರಾಜ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆ ಅಧ್ಯಕ್ಷ ವಿಎಸ್ ಪಾಟೀಲ್, ತಹಶೀಲ್ದಾರ್ ಶಂಕರ್ ಗೌಡಿ ಉಪಸ್ಥಿತರಿದ್ದರು.
ಸರ್ಕಾರದ ಆದೇಶದಂತೆ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಸವಿ ನೆನಪಿಗಾಗಿ ಹಳಿಯಾಳ ಮಂಗಳವಾಡ ಗ್ರಾಮದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮಂಗೇಶ್ ಪಾಟೀಲರನ್ನ ತಾಲೂಕಾಡಳಿತದ ವತಿಯಿಂದ ಮಂಗಳವಾರ ಅವರ ಸ್ವಗೃಹದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ, ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ, ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಹಾಗೂ ಗ್ರಾಮಸ್ಥರು, ಕುಟುಂಬಸ್ಥರು ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತು ನಿಮ್ಮಂತ ಬಹಳ ವಿರಳ ಜನ ಉಳಿದಿದ್ದಾರೆ. ನಮ್ಮ ತಾಲೂಕಾದಲ್ಲಿ ಒಬ್ರೇ ಇವರು. ನಮ್ಮ ತಾಲೂಕಾದಲ್ಲಿ ಒಬ್ರು, ಮುನಗೋಡು ಒಬ್ರು, ಮತ್ತು ಇವ್ರ ಜೊತೆ ಪಾಪ ಹೋರಾಟ ಮಾಡೋರ ಒಬ್ಬ ತಲ್ವಾರ್ ಅಂತದಾಳ, ಅವ ಅವ್ರು ತಿಳ್ಕೊಂಡ್ರು. ಅವರ ಶ್ರೀಮತಿ ಅದ ಮಲ್ಲವಾಯಲ ತಲ್ವಾರ್ ಅಂತದಾಳ. ಹೀಗೆಲ್ಲ ಇವ್ರ ಜೊತೆಗೆ ಮಾಡಿದ್ರು. ಅವ್ರು ಪಾಪ ಬಹುತೇಕ ಎಲ್ಲ ಇದ್ರು. ಯಾರು ಫ್ರೀಡಮ್ ಫೈಟರ್ ಹನ್ನೆರಡು ಉಳಿದಿಲ್ಲ, ಒಬ್ರೇ ಇವ್ರು. तुम्ही आज एकटेच अशी आता स्वातंत्र्य संग्रामात ಬಂದಾರೆ, ಸರ್कारच्या तर्फे आले. ನಿಮಗೆ ನೀವು ಮಾಡಿದ ತ್ಯಾಗ, ಬಲಿದಾನ, ಸೇವೆ ರಾಷ್ಟ್ರದ ಅದು ಮೆಚ್ಚಲಿಕ್ಕೆ, ಸ್ಮರಿಸ್ಲಿಕ್ಕೆ ಮತ್ತು ನಿಮಗ ಒಂದು ಗೌರವ ಅರ್ಪಣೆ ಮಾಡ್ಲಿಕ್ಕೆ ನಾ ಇದರ ಹಿಂದೆ ಎರಡು ಸತಿ ನಿಮ್ಗೆ ಗೌರವ ಮಾಡಿ ಹೋಗಿದ್ದೇನೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು A C, L C D screen, WiFi ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, green street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.